ದಳಸನೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಗೌರವಾನ್ವಿತ ಸಂಘದ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಎನ್ ಹನುಮೇಶ್ ಹಾಗೂ ಉಪ ವ್ಯವಸ್ಥಾಪಕರು ಕೆ ಮುನಿರಾಜು, ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು, ಪಶು ವೈದ್ಯಾಧಿಕಾರಿಗಳು ಡಾಕ್ಟರ್ ಪ್ರಸನ್ನಕುಮಾರ, ಗ್ರಾಮದ ಹಿರಿಯರು ಗೋಪಾಲಕೃಷ್ಣರವರು, ವೀರಭದ್ರ ಸ್ವಾಮಿ ಹಾಗೂ ಗ್ರಾಮದ ಗಣ್ಯರು, ಪ್ರಮುಖರು ಹಾಗೂ ಆಡಳಿತ ಮಂಡಳಿಯ ಸದಸ್ಯರು, ಅಧ್ಯಕ್ಷರು ಎನ್ ಹನುಮೇಶ್, ನಿರ್ದೇಶಕರು Nanjundappa, Srinivas Ravikumar, S Nagaraj, P Muniyappa, G Venkataswamy Reddy, D V Srinivasagowda, N Veerabhadra Reddy, Choukatta, Gulab Jana, Mangamma ಉಪಸ್ಥಿತರಿದ್ದು, ಸಂಘದ ಸಿಬ್ಬಂದಿ ವರ್ಗ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಆರ್ ಶ್ರೀನಿವಾಸಗೌಡ, ಹಾಲು ಪರೀಕ್ಷಕರು ಎನ್ ಲಕ್ಷ್ಮಣಗೌಡ, ಸಹಾಯಕರು ಮಂಜುನಾಥ್, ಗ್ರಾಮದ ಜನಸಾಮಾನ್ಯರು, ಷೇರುದಾರರು, ವ್ಯಾಪ್ತಿಯ ಗ್ರಾಮಗಳ ಗಣ್ಯರು ಸಹ ಭಾಗವಹಿಸಿ ಕಾರ್ಯಕ್ರಮ ಯಶಸ್ಸುಗಳಿಸಿದರು. ಈ ದಿನ ಸಭೆಯಲ್ಲಿ ಅಧಿಕಾರಿಗಳು, ಪ್ರಮುಖರು ಡೈರಿ ಅಭಿವೃದ್ಧಿ ಬಗ್ಗೆ ಸಲಹೆಗಳು ವ್ಯಕ್ತಪಡಿಸಿದರು ಹಾಗೂ ಸಭೆಗೆ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯ ವತಿಯಿಂದ ಸಕ್ರಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ ಗೌಡರವರು ಮತ್ತೊಮ್ಮೆ ಕೃತಜ್ಞತೆಗಳು ತಿಳಿಸಿದರು.
ವಾರ್ಷಿಕ ಸಾಮಾನ್ಯ ಸಭೆಯನ್ನು ಏರ್ಪಡಿಸಲಾಗಿದೆ. ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಹಾಗೆ ಎಸ್ ಶ್ರೀಕಾಂತ್ ಸ್ವಾಮಿ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಾವು ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಹಾಗೆ ಶ್ರೀ ಶ್ರೀನಿವಾಸ ಅವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಶ್ರೀ ಜಿ ರವಿಕುಮಾರ್ ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಶ್ರೀ ಎಸ್ ನಾಗರಾಜ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಹಾಗೆ ಶ್ರೀ ಪಿ ಮುನಿಯಪ್ಪನವರು ಸಹ ಇವರು ಬಂದಿದ್ದಾರೆ. ಅವ್ರಿಗೂ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಶ್ರೀ ಟಿ ವಿ ಶ್ರೀನಿವಾಸಗೌಡರು ಬಂದಿದ್ದಾರೆ. ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಶ್ರೀ ಎಸ್ ಎನ್ ವೀರಭದ್ರರೆಡ್ಡಿ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಚೌಕತ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮಹಿಳಾ ನಿರ್ದೇಶಕ
ಪೊಲೀಸರು ಕೊಡೋದಲ್ಲ.
ಸಂಘದ.
ವರ್ಷ ಎರಡು ವರ್ಷದಿಂದ ಯಾವುದೋ ವ್ಯವಸ್ಥೆ ಆಗಿಲ್ಲ ಒಕ್ಕೂಟದಿಂದ. ಯಾಕಂದರೆ ಬೈಫರ್ಗೇಷನ್, ಚಿಕ್ಕಬಳ್ಳಾಪುರ ಕೋಲಾರ ಬೈಫರ್ಗೇಷನ್ ಆಯಿತು. ಆಮೇಲೆ ಅಡ್ಮಿನಿಸ್ಟ್ರೇಷನ್ ಆಫೀಸರು ಇದು ಹಾಕಿದ್ರು. ಈಗ ಎಲೆಕ್ಷನ್ ಆಗಿದೆ. ಇದ್ರ ಬಗ್ಗೆ ಹೋದ ಬೋರ್ಡ್ ಮೀಟಿಂಗ್ ಮೀಟಿಂಗ್ ಕೂಡ ನಾನು ಕೆಲವು ಬೋರ್ಡ್ ಆಫ್ ಡೈರೆಕ್ಟರ್ಸು ತುಂಬ ಗಲಾಟೆ ಮಾಡಿದ್ವಿ, ಎಸ್ಪೆಷಲಿ ಆಲ್ ಇಂಡಿಯಾ ಮಿಷಿನು ಹಾಗೂ ಮ್ಯಾಟು. ಮ್ಯಾಟು ಆರೋಗ್ಯ ದೃಷ್ಟಿಯಿಂದ ಆಲ್ ಇಂಡಿಯಾ ಮಿಷಿನು ಹೇಳ್ತಾ ಇದ್ರು. ಈಗ ಗೋಪಾಲಕೃಷ್ಣ ಅವರು ಹೇಳಿದ್ರು, ಆಮೇಲೆ ಇನ್ನೊಬ್ರು ಹೇಳ್ತಾ ಇದ್ರು ಏನಂತ, ಈಗ ಹಾಲು ಜಾಸ್ತಿ ಜನ ಹಾಲು ಹಾಕೋರು ಕಡಿಮೆ ಇದ್ದಾರಂತ. ಅದಕ್ಕೆ ಕಾರಣ ಕಸುಬಲ್ಲಿ ಅಂತ ದೊಡ್ಡ ಆದಾಯ ಬರದೇ ಇರೋದೊಂದು ಒಂದಾಗಿದ್ರೆ, ಮೊದಲು ಕಾಲದವ್ರು ಹಾಲು ಹಿಂಡೋರೆಲ್ಲ ಮನೆಯಲ್ಲೇ ಹಿಂಡ್ತಾ ಇದ್ರು. ಈಗ ಬರ್ತಾ ಬರ್ತಾ ಏನಾಗಿದೆ ಅಂದರೆ ಹಾಲು ಹಿಂಡೋದು ಭಾರಿ ಕಷ್ಟ ಆಗಿದೆ. ನಾವು ಆಲ್ ಇಂಡಿಯಾ ಮಿಷಿನ್ ಕೂಡ ಅದೇ ಅದೇ ಕಸಬು ವ್ಯವಸ್ಥೆ ಮಾಡಿದ್ದೀವಿ. ಜೊತೆ ಕೆಲವು ದೂರ ಇದ್ದರೆ ಎಲ್ಲ ಕೆಲವ್ರಿಗೆ ಅನಾನುಕೂಲ ಆಗಿದ್ದರೆ ಅಂಥವ್ರಿಗೆ ಮಿಲ್ಕಿಂಗ್ ಮಿಷಿನ್ ಕೂಡ ವ್ಯವಸ್ಥೆ ಮಾಡ ಮಾಡಲಾಗುತ್ತೆ. ಆಮೇಲೆ ಹಸುಗಳು ವಿಮೆ ಕೂಡ ಹೆಚ್ಚು ಕಮ್ಮಿ ಏಯ್ಟಿ ಪರ್ಸೆಂಟ್ ಆಗಿದೆ ಇನ್ಶೂರೆನ್ಸ್ ಮಾಡಿಸಿರೋದು. ಇನ್ನು ಉಳಿದಿರೋ ಕೆಲವರು ಹೊಸ್ದಾಗಿ ತಂದಿರೋದು ಅಂತ ಮುಂದಿನ ದಿನಗಳು ಮಾಡಿಸ್ಕೊಬಿಡಿ. ಹಸು ವಿಮೆ ಮಾಡಿಸಿದ್ರೆ ನಿಮ್ಗೆ ಯಾವ ತೊಂದರೆ ಆಗಿಲ್ಲ. ಮೊನ್ನೆ ಬೋರ್ಡ್ ಮೀಟಿಂಗ್ ಕೂಡ ನಾವು ಎಪ್ಪತ್ತು ಸಾವಿರ ಸಾಲದು, ಅಟ್ಲೀಸ್ಟ್ ಕೊನೆ ಪಕ್ಷ ಎಂಬತ್ತು ಸಾವಿರ ಮಾಡ್ಬೇಕಂತ ಒಂದು ಪ್ರಪೋಸಲ್ ಇಟ್ಟಿದ್ದೀವಿ. ಇನ್ನೂ ಫೈನಲ್ ಆಗಿಲ್ಲ. ಮುಕ್ಕಾಲು ಪಾಲು ಮುಂದಿನ ದಿನಗಳಲ್ಲಿ ಎಂಬತ್ತು ಸಾವಿರ ಕೊಡೋಕ್ಕೆ ವ್ಯವಸ್ಥೆ ಆಗುತ್ತೆ. ಅದು ನಿಮಗೆಲ್ಲ ಒಂದು ಕಡೆ ಸ್ವಲ್ಪ ಅನುಕೂಲನೂ ಆಗುತ್ತೆ. ಹಸುಗಳು ಇದು ಉಪಕಸುಬು ಮಾಡ್ಕೋಬೇಡಿ, ಮೇಯ್ನು ಒಂದು ಕಸುಬಾಗಿರಬೇಕು. ಯಾಕಂದರೆ ಇದರಲ್ಲಿ ನಿಮಗೆ ರೆಗ್ಯುಲರ್ ಆದಾಯ ಟೈಮ್ ಸರಿಯಾಗಿ ಬರುತ್ತೆ. ಯಾವುದೋ ಒಂದು ಮನೆಯಲ್ಲಿ ಜೀವನ ಮಾಡ್ಸೋಕ್ಕೆ, ಯಾವುದೋ ಒಂದು ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ. ಇದು ಬರದಲ್ಲಿ ನಿಮಗೆ ಆದಾಯ ಬರ್ಬೋದು, ಆದಾಯ ಬರದೇ ಇರ್ಬೋದು, ಅದು ದೊಡ್ಡದಾಗಿ ಅದು ಬೇರೆ ವಿಷಯ. ಇದು ನಿಮ್ಗೆ ಯಾವ ಕಾರಣಕ್ಕೂ ಹದಿನೈದು ದಿವಸಕ್ಕೆ ಒಂದ್ಸತಿ ನಿಮ್ಮ ನೀವು ಒಂದು ಅಷ್ಟೋ ಇಷ್ಟೋ ನಿಮ್ಗೆ ಬರೋ ಆದಾಯ ತಪ್ಪದೇ ಬರುತ್ತೆ. ಅದರಿಂದ ಇದನ್ನು ಹೆಚ್ಚಿಗೆ ಹಸುಗಳು ಜಾಸ್ತಿ ಮಾಡ್ಕೊಂಡು ಮುಖ್ಯ ಕಸುಬು ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ರೆ ತುಂಬ ಒಳ್ಳೆಯದು. ಆಮೇಲೆ ಈಗಾಗಲೇ ನಮ್ಮ ಡಿ ಎಮ್ ಅವ್ರು ಹೇಳಿದರು, ಏನು ಫ್ಯಾಟ್ ಮೇಲೆ ಪೇಮೆಂಟ್ ಮಾಡೋದು ಅಂತ. ಫ್ಯಾಟ್ ಮೇಲೆ ಪೇಮೆಂಟ್ ಮಾಡೋದು, ಆಮೇಲೆ ಎಸ್ ಎಲ್ ಎ ಪೇಮೆಂಟ್ ಮಾಡೋದು, ಯಾಕೆ ಡೀಟೇಲಾಗಿ ಹೇಳಿದ್ದಾರೆ. ಆಮೇಲೆ ಈಗ ನಾನು ಸ್ವಲ್ಪ ನನ್ನ ಹಾಲು ಗಟ್ಟಿ ಇರೋದಿಲ್ಲ, ನಾನು ನೀರು ಹಾಕೋದು ನಾನು ಹೇಳಲ್ಲ, ನನ್ನ ಹಾಲು ಗಟ್ಟಿ ಇರೋದಿಲ್ಲ, ಇನ್ನು ಒಳ್ಳೆ ಹಾಲು ಕೊಡ್ತಾರೆ. ಬಟ್ ಒಳ್ಳೆ ಹಾಲು ಹಾಕೋಂಗೆ ಒಂದೇ ರೇಟು, ನನ್ನ ಹಾಲು ಒಂದೇ ರೇಟ್ ಕೊಟ್ಟರೆ ತಪ್ಪಾಗುತ್ತೆ. ಆಮೇಲೆ ನಮಗೂ ಅನಿಸುತ್ತೆ, ಈಗ ಯಾರು ಒಳ್ಳೆ ಹಾಲು ಬಂದು ಒಳ್ಳೆ ರೇಟ್ ಸಿಕ್ಕಿದಾಗ ನಮಗೆ ನಾವ್ಯಾಕಂತ ತಗೋ ಅಷ್ಟು ನಾವು ಸಂಪಾದನೆ ಮಾಡ್ಬೋದಲ್ಲ. ಅದಕ್ಕೆ ಎರಡು ಕಾರಣ ಇರುತ್ತೆ. ಒಂದು, ನೀರು ಗೀರು ಹಾಕಿ ಹಾಕೋದೊಂದು ತಪ್ಪು. ಆಮೇಲೆ ಹಸುಗಳ ಮೇಂಟೆನೆನ್ಸು. ಹಸುಗಳು ಬರೀ ಹಾಲು ಕರೆದ್ರೆ ಆಗುತ್ತಾ? ನಾವು ಅದಕ್ಕೆ ಮೇವು ಗೀವು ಕ್ಯಾಟಲ್ ಫೀಡು ಟೈಮ್ ಸರಿಯಾಗಿ ಹಾಕ್ಬೇಕು ತಾನೆ. ಹಾಕಿದ್ರೆ ಅದು ಅದು ಹಾಕಿ ಸರಿಪಡಿಸ್ಕೊಳ್ಬೇಕು. ಅಥವಾ ವಿಶೇಷವಾಗಿ ನಾವೆಲ್ಲ ಮಾಡ್ತೀವಿ, ಅಲ್ಲಿಗೂ ಕೆಲವು ಟೈಮು ಯಾವುದಕ್ಕೆ ಏನು ಹಸುಗಳು ನಮ್ಗೇನು ಇದು ಮಾಡ್ತಾರಂದರೆ ನಮ್ಮ ವೈದ್ಯಾಧಿಕ ಪಶುವೈದ್ಯಾಧಿಕಾರಿಗಳು ಇರ್ತಾರೆ. ಅದು ನಿಮ್ಮಲ್ಲಿ ಕೂಡ ತಾಲೂ ಇದು ನಮ್ಮ ಜೊತೆಗೆ ನಮ್ಮ ವೈದ್ಯಾಧಿಕಾರಿ ಜೊತೆಗೆ ನಿಮ್ಮಲ್ಲಿ ಇಲ್ಲೇ ಹೆಡ್ ಕ್ವಾರ್ಟರ್ಸಲ್ಲೇ ಇದು ಕೂಡ ಪರ್ಸನಲ್ ಬೇರೆ ಇರ್ತಾರೆ. ಅವ್ರು ತೋರಿಸಿದ್ರೆ ಏನು ರೀಸನ್ ಅಂತ ಗೊತ್ತಾಗುತ್ತೆ.
ಎಪ್ಪತ್ತೇಳು ಲಕ್ಷ ಇಪ್ಪತ್ತೆಂಟು ಸಾವಿರದ ಇನ್ನೂರ ಐವತ್ತೊಂಬತ್ತು ಹನ್ನೆರಡು ಪರ್ಸೆಂಟ್
ಹಾಲನ್ನು ಮಾರಾಟ ಮಾಡಿದ್ವಿ, ಸ್ಥಳೀಯ ಇಲ್ಲಿ ಲೋಕಲ್ ಸೇಲು. ಮತ್ತು ಶಾಂಪಲ್ ಹಾಲು ಎಪ್ಪತ್ತೆಂಟು ಸಾವಿರದ ಎಂಟುನೂರ ಐವತ್ತಾರು ಎಪ್ಪತ್ತಾರು ಪೈಸೆ. ಈ ರೀತಿಯಾಗಿ ವ್ಯಾಪಾರ ವಹಿವಾಟು ನಡೆಸಿ ವ್ಯಾಪಾರ ಲಾಭವಾಗಿ ಆರು ಲಕ್ಷ ತೊಂಬತ್ಮೂರು ಸಾವಿರದ ನೂರ ಹದಿನೆಂಟು ಐವತ್ನಾಲ್ಕು ಪೈಸೆ ಬಂದಿದೆ ವ್ಯಾಪಾರ ಲಾಭ. ಅದರಲ್ಲಿ ಖರ್ಚುಗಳು ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರದ ಮೂವತ್ತೈದು ಐವತ್ತಾರು ಪೈಸೆ ಹೋಗಿದೆ. ಏನೇನೆಂದರೆ ಸಂಬಳ ಮೂರು ಲಕ್ಷ ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಇದೆ. ಸ್ಟೇಷನರಿ ಹತ್ತೊಂಬತ್ತು ಸಾವಿರದ ನಾನ್ನೂರ ಎಂಬತ್ತೈದು ರೂಪಾಯಿ, A M C U service ಸಾವಿರದ ಮೂವತ್ತೇಳು ರೂಪಾಯಿ ಐವತ್ತು ಪೈಸೆ, ಪ್ರಯಾಣದ ಭತ್ಯೆ ಎರಡು ಸಾವಿರದ ಐನೂರು, ಬ್ಯಾಂಕ್ ವೆಚ್ಚ ತೊಂಬತ್ತ್ಮೂರು ಐವತ್ತೆರಡು ಪೈಸೆ, ಆಡಿಯೋ ಟೈಪಿಂಗ್ ಹತ್ತು ಸಾವಿರ, ಉದ್ಘಾಟನೆ ವೆಚ್ಚ ಹಿಂದಿನ ವರ್ಷದ್ದು ಬಿಲ್ಡಿಂಗ್ ನಲವತ್ನಾಲ್ಕು ಸಾವಿರದ ಹದಿನೆಂಟು ರೂಪಾಯಿ, ಪಶು ಆಹಾರ ಲೈಸೆನ್ಸ್ ಸಾವಿರ ರೂಪಾಯಿ, ದೀಪಾವಳಿಗೆ ತುಪ್ಪ ಉಚಿತವಾಗಿ ನೀಡಿದ್ದು ಇಪ್ಪತ್ತ್ಮೂರು ಸಾವಿರ, ದಸರಾ ಪೂಜೆ ಸಾವಿರದ ಇನ್ನೂರು, ಹಿಂದಿನ ಒಂದು ಸಾಮಾನ್ಯ ಸಭೆ ವೆಚ್ಚ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು, ಸೆವೆನ್ ಕೊಡೋದು ಮೂರು ಸಾವಿರದ ಆರುನೂರು ರೂಪಾಯಿ, ಸಂಘದ ಪುಸ್ತಕಗಳು ಸಾವಿರದ ಮುನ್ನೂರ ಎಂಬತ್ತೊಂದು ಐವತ್ನಾಲ್ಕು ಪೈಸಾ, ನೌಕರರ ಪಿ ಎಫ್ ಮೂವತ್ತು ಸಾವಿರ, ಸ್ವತಂತ್ರ ದಿನಾಚರಣೆ ಖರ್ಚು ಹತ್ತು ಸಾವಿರದ ಒಂಬೈನೂರ ಮೂವತ್ತು. ಈ ರೀತಿಯಾಗಿ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರದ ಮೂವತ್ತೈದು ರೂಪಾಯಿ ಖರ್ಚಾಗಿ ನಿವ್ವಳವಾಗಿ ಎರಡು ಲಕ್ಷ ಎಂಬತ್ತೇಳು ಸಾವಿರದ ನಾನ್ನೂರ ಅರವತ್ನಾಲ್ಕು ಎಪ್ಪತ್ತೊಂದು ಪೈಸೆ ಉಳ್ಕೊಂಡಿದೆ ಸಂಘದಲ್ಲಿ. ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ. ಆರನೇ ಸಾಲಿಗೆ ಅಂದಾಜು ಬಜೆಟ್.
ಭಾಳ ಚೆನ್ನಾಗಿ ನಡೀತದೆ ನಡೀತದೆ ಅಂದರೆ ಸಾಕು ಸಂಘದಲ್ಲಿ ಕಾರ್ಯ ಚಟುವಟಿಕೆಗಳು ಚೆನ್ನಾಗಿದೆ ಅಂಥೇಳಿ. ಯಾಕಂದರೆ ನಮ್ಮ ಇವರು ಮುನ್ರಾಜ್ ಅವರು ಹೇಳಿದ್ರು, ಪ್ರತಿ ತಿಂಗಳು ಮಾಸಿಕ ಸಭೆ ಆಗ್ತದೆ ಅಂತೇಳಿ. ಯಾವುದೇ ಒಂದು ಸಹಕಾರ ಸಂಘಗಳಲ್ಲಿ ವರ್ಷಕ್ಕೆ ಒಂದು ಎರಡು ಸಭೆಗಳನ್ನು ನಡೆಸೋದು ನಾವು ನೋಡಿದ್ದೀವಿ. ಇದೊಂದು ತ ಪ್ರತಿ ತಾಲೂಕು ಪ್ರತಿ ತಿಂಗಳು ಮಾಸಿಕ ಸಭೆ ಮಾಡ್ತಾರೆ ಅಂತಂದರೆ ಅದು ಜವಾಬ್ದಾರಿ ಕಾರ್ಯದರ್ಶಿಗಳ ಮೇಲೆ ಇಟ್ಟಿರ್ತದೆ. ಕಾರ್ಯದರ್ಶಿಗಳು ಭಾಳ ಒಳ್ಳೆಯ ಒಂದು ವಾತಾವರಣದಲ್ಲಿ ಆ ಆ ಒಂದು ಡೈರಿಯನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕಂದ್ರೆ ಅವರ ಕೆಲಸ ಕಾರ್ಯಗಳು ತುಂಬ ಇಂಪಾರ್ಟೆಂಟ್ ಇರ್ತದೆ. ಅಧ್ಯಕ್ಷರು ಎಂಥವರೇ ಇರಲಿ, ಅವರು ಬುದ್ಧಿವಂತರಿರಲಿ ಅಥವಾ ಬುದ್ಧ ವಿದ್ಯಾವಂತರಿರಲಿ ಇಲ್ಲದೆ ಹೋಗಲಿ, ಅವರ ಕಾರ್ಯದರ್ಶಿಗಳ ಮೇಲೆ ಡಿಪೆಂಡ್ ಆಗಿರ್ತದೆ. ಅದ್ರ ಜೊತೆಗೆ ಒಳ್ಳೆಯಂಥ ಅಧ್ಯಕ್ಷರು ಸಿಕ್ಬಿಟ್ರೆ ಆ ಒಂದು ಡೈರಿಗೆ ಓಟ ಓಟ್ ಏನು ಓಟ ಇರ್ತದೆ ಆ ಡೈರಿದು, ಅದಕ್ಕೆ ಮಿತಿನೇ ಇರಲ್ಲ. ಯಾಕಂದರೆ ನಮ್ಮ ಹೋದ ವರ್ಷ ನಾನು ಇದೇ ಸಭೆಯಲ್ಲೇ ಹೇಳಿದ್ದೆ, ನಮ್ಮ ಅನ್ವೇಷಣ್ಣವರು ಇವಾಗಲೂ ನಿರ್ದೇಶ ನಿರ್ದೇಶಕರಾಗಿದ್ದಾರೆ, ತಾಲೂಕು ನಿರ್ದೇಶಕರು, ಮುಂದೆನೂ ಆಗಲಿ ಅಂತಲೂ ನಾವು ಬಯಸಿದ್ವಿ. ಆ ದೇವರ ಆಶೀರ್ವಾದದಿಂದ ಅವರು ಮತ್ತೆ ತಾಲೂಕು ನಿರ್ದೇಶಕರಾಗಿ ಇದ್ದಾರೆ. ಅವರು ಎಮ್ ಡಿ ಆಗಿ ಕೆಲಸ ಮಾಡಿ ಸುಮಾರು ವರ್ಷಗಳು ಈ ಏನು ಕೆ ಎಮ್ ಎಫ್ ಅಲ್ಲಿ ಆಡಳಿತದಲ್ಲಿ ಎಲ್ಲ ಒಂದು ಎಲ್ಲ ರೀತಿಯಲ್ಲೂ ಅವ್ರಿಗೆ ಯಾವ ಥರ ಕಾರ್ಯವೈಖರಿ ಮುನ್ನಡೆಸ್ಕೊಂಡು ಹೋಗ್ಬೇಕನ್ನೋದು ಅವ್ರಿಗೆಲ್ಲ ಗೊತ್ತಿರ್ತದೆ. ಗೊತ್ತಿರೋದ್ರಿಂದನೇ ಇಷ್ಟು ಫಾಸ್ಟಾಗಿ ಅವರು ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು.
ಸೆಪ್ಟೆಂಬರ್ ತಿಂಗಳಲ್ಲಿ ಈ ಸರ್ವ ಸದಸ್ಯರ ಸಹ ಮಹಾಸಭೆಗಳು ಎಲ್ಲ ಸಹಕಾರ ಸಂಘಗಳಲ್ಲಿ ನಡಿಬೇಕು ಅಂತ ಒಂದು ಸರ್ಕಾರ ಮಾಡಿರ್ತಕ್ಕಂಥ ಒಂದು ಆದೇಶ. ಅಂದರೆ ವಹಿವಾಟು ವ್ಯವಹಾರ ಈ ವರ್ಷ ಪೂರ್ತಿ ಈ ಸಂಘ ಏನು ಉದ್ದೇಶಕ್ಕಾಗಿ ಸ್ಥಾಪನೆ ಮಾಡಿದೆ, ಏನು ವ್ಯವಹಾರ ನಡೀತಾ ಇದೆ, ಇದರಿಂದ ಇಲ್ಲಿ ಶೇರನ್ನು ಕಟ್ಟಿ ಸದಸ್ಯರಾಗಿ ಹಸು ಎಮ್ಮೆ ಇಟ್ಕೊಂಡು ಸಾಕಿ ಹಾಲನ್ನು ಕರೆದು ಸಂಘಕ್ಕೆ ತಂದು ಮಾರಾಟ ಮಾಡುವಂಥ ಉತ್ಪಾದಕರು ತಾವೇನಿದ್ದೀರಿ, ತಮಗೆ ತಮ್ಮ ಜೀವನಕ್ಕೆ ಅನುಕೂಲ ಆಗಲಿ, ಒಳ್ಳೆ ರೇಟ್ ಸಿಕ್ಕಲಿ, ಅದರಲ್ಲಿ ಒಂದಷ್ಟು ಉಳಿತಾಯ ಆಗಿ ನಿಮ್ಮ ಸಂಸಾರ ಜೀವನ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥದ್ದು ಇದರ ಮೂಲ ಉದ್ದೇಶ.